ಪರಿಶಿಷ್ಟ ಜಾತಿಯವರಿಗೆ 39,000 ಕೋಟಿ ಕೊಟ್ಟಿದ್ದೇನೆ ನಾನು, ಮುಖ್ಯಮಂತ್ರಿಗಳು ಹೇಳಿದ್ರು. ಈ ಕೈಯಲ್ಲಿ ಕೊಟ್ರು, ಈ ಕೈಯಲ್ಲಿ ತಗೊಂಡ್ರು. 25,000 ಕೋಟಿ ಅದರಲ್ಲೇ ಲೂಟಿ ಮಾಡಿಬಿಟ್ರು. ಪಾಪ ಅವ್ರು ಹೇಳಿದ್ರು 52,000 ಕೋಟಿ ಗ್ಯಾರಂಟಿಗಳಿಗೆ ಇಟ್ಟಿದ್ದೀನಿ ಅಂತ ಆ ಕಡೆ ಹೇಳ್ತಾರೆ. 25,000 ಕೋಟಿ SCP TSP ಹಣನ ಈ ಕಡೆಯಿಂದ ನುಂಗಿ ಬಿಡ್ತಾರೆ. ಗ್ಯಾರಂಟಿ ಎಲ್ಲರಿಗೂ ಫ್ರೀ ಅಂತಾರೆ. ಕಾಕಾ ಪಾಟೀಲ್ಗೂ ಫ್ರೀ, ಮಹಾದೇವಪ್ಪನಿಗೂ ಫ್ರೀ, ಸಿದ್ದರಾಮಯ್ಯನಿಗೂ ಫ್ರೀ, ನನಗೂ ಫ್ರೀ, ಇವ್ರಿಗೂ ಫ್ರೀ. ಅಂದಮೇಲೆ ಅದು ಜನರಲ್ ಅಲ್ವಾ? ಮತ್ತೆ SCP TSP ಹಣ ಯಾರ್ದು? ಅದು ದಲಿತ ಸಮುದಾಯಗಳ ಅಭಿವೃದ್ಧಿಗೆ ಇಟ್ಟಿರ್ತಕ್ಕಂಥದ್ದು. ಅದನ್ನು ಮಾತ್ರ ಎತ್ತಿ ನೀವು ಅವ್ರಿಗೆ ಮಾತ್ರ ಕೊಡಬೇಕು ಅಂತ ಕೊಡ್ತೀರಿ. ಬೇರೆ ಜನಾಂಗಗಳಿಗೆ ಯಾಕೆ ನೀವು ಜನರಲ್ ಬಡ್ಜೆಟ್ ಇಂದ ಕೊಡ್ತೀರಿ? ಅದಕ್ಕೆ ವೆಂಕಟರಮಣ ಹೇಳಿದ್ದು, ನಾವು ತ್ಯಾಗ ಮಾಡಿಬಿಡ್ತೇವೆ, ಒಂದ್ 5,000 ಕೋಟಿ ಇವ್ರಿಗೆ ಕೊಟ್ಟು ಬಿಡಿ ಅಂತ ಹೇಳಿದ್ರು ಅವರು. ಬಟ್ ಈ ಸರ್ಕಾರಕ್ಕೆ ಅಷ್ಟೊಂದು ದೊಡ್ಡತನ ಮನಸ್ಸು ಇದೆಯಾ? ಕೊಟ್ಟಿದ್ದನ್ನೇ ಕದಿಯುವಂತ ಅವರು ನಿಮಗೆ ಅಷ್ಟೊಂದು ತ್ಯಾಗ ಮಾಡತಕ್ಕಂಥ ಬುದ್ಧಿ ಅವರಲ್ಲಿ ಇಲ್ಲ. ಬಹುಶಃ ಅವರು ಪಾಪದ ಕೊಡ ಸಂಪೂರ್ಣ ತುಂಬಿಟ್ಟಿದೆ. ಇವತ್ತ ನಾಳೆ, ನಾಳೆ ಇವತ್ತ, ಈ ಪರಿಸ್ಥಿತಿಗೆ ಈ ಸರ್ಕಾರ ಬಂದಿದೆ. ಬಟ್ ನಾನು, ನನ್ನ ಸರ್ಕಾರ ಇಲ್ಲ. ನೀವು ಹೇಳಿದ ಕೆಲವು ಮಾತುಗಳು ಕೇಳಿದ್ದಕ್ಕೆ ನನಗನ್ನಿಸ್ತದೆ ನಾನು ಆಶ್ವಾಸನೆ ಕೊಡೋ ಸ್ಥಿತಿಯಲ್ಲಿ ನಾನೂ ಇಲ್ಲ. ಆದ್ರೆ ಒಂದು ಮಾತನ್ನು ಹೇಳ್ತೀನಿ, ನೀವೆಲ್ಲ ಹೋರಾಟಕ್ಕಿಳಿದಿದ್ದೀರಿ ನೋವಿನಿಂದ. ನಾನು ಬಂದಾಗ ನನ್ನನ್ನ ಸ್ವಾಗತ ಮಾಡಿದ್ದು ಕೂಡ ನೋವಿನಿಂದ ಅಂತ ಹೇಳಿದ್ದೀರಿ.